ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಅಮ್ಮು ಲಾಸ್ಟ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೆ ನೋಡಿ, ಬಿದ್ದೇಟ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ನಲ್ವ. ಸ್ವಲ್ಪ ಎಲ್ಲ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮಮ್ಮಿ.
ಮಂಜು ಕೂಡ ಹೋಮ್ವರ್ಕ್ ಇತ್ತಲ್ವ, ಹೋಮ್ವರ್ಕ್ ಬರ್ಕೊಂಡಿದ್ದಾನೆ. ಓಕೆಪ್ಪ,
ಮಮ್ಮಿ ನಾನು, ಮಮ್ಮಿ ನಾನು, ಮಮ್ಮಿ ನಾನು,
ಈ ಥರ ಮ್ಯಾಚ್ ಫಿಲ್ಲಿಂಗ್ ಕೊಟ್ಟು ಅಪ್ಪ ಕ್ಲೋಸ್ ಮಾಡಿ ಬ್ಯಾಗಲ್ಲಿಡು.
ಮಮ್ಮಿ ನಾನು,
ನೀನು ನೀನು
ನಾನಿಲ್ಲಿ. ಮಮ್ಮಿ
ಮ್ಯಾಚ್ ಫಿಲ್ಲಿಂಗ್ ಕೊಟ್ಟಿದ್ರು, ಮ್ಯಾಚ್ ಫಿಲ್ಲಿಂಗ್ ಮುಗಿಸಿದ್ದಾನೆ.
ಮಮ್ಮಿ ಮಮ್ಮಿ ಮಮ್ಮಿ
ಮಮ್ಮಿ ತೋರ್ಸೋಣ. ನೋಡಿ, ಎಷ್ಟು ಮಾತಾಡ್ತಲ್ಲ ನೋಡಿ.
ಬಾತು.
ಅವನು ಕೂಡ ಸೈಲೆಂಟ್ ಏನಿಲ್ಲ, ಅವನು ತುಂಬ ವೈಲೆಂಟ್ ಇದ್ದಾನೆ. ಇವತ್ತಿನ ಸಂಜೆ 6:30 ಆಗಿದೆ, ಕಾಣಿಸ್ತಿಲ್ಲ ಫ್ರೆಂಡ್ಸ್, 6:30 ಆಗಿದೆ ಆಲ್ರೆಡಿ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಹೇಗೋಗುತ್ತೆ ನೋಡೋಣ. 6:30 to 6 ಅಂದ್ಕೊಳ್ಳಿ, 6:20 ಅಷ್ಟೇ, 6:20 ಆಗಿದೆ. 6 to 11ವರೆಗೂ ಹೇಗೆ ಹೋಗುತ್ತೆ ನಮ್ಮ ದಿನಚರಿ ನೋಡೋಣ.
ಮಮ್ಮಿ
ಅಮ್ಮ ಇಲ್ಲ, ನಾವು ಕೆಲಸ ಮಾಡಬೇಕು.
ನಾನು
ನೀನು ಹೋಮ್ವರ್ಕ್ ಬರೀ, ಬೇರೆ ಬುಕ್ ತೊಗೊಂಡು ಸ್ಟಾರ್ಟ್ ಮಾಡ್ಕೊ, ಬರ್ಕೋ.
ಮಮ್ಮ ಮಮ್ಮ
ನಾರ್ಮಲ್ ಬುಕ್ ತಗೋ. ನಿಂಗೆ ಮನೇಲಿ ಕೂಡ 2 ಬುಕ್ ಕೊಟ್ಟಿದ್ದೀವಿ, ಅದರಲ್ಲಿ ಕೂಡ ಬರ್ಕೋತಾ ಇರ್ತಾನೆ.
ಮಮ್ಮಿ ಬಿದ್ದೋದು ಬುಕ್ಕು ಮಮ್ಮಿ
ಹಾಗೆ ಹೋಮ್ವರ್ಕ್ ಆಯ್ತಲ್ವಾ?
ಓಯ್ ಇಲ್ಲಿ ಬಿದ್ದೋದು ಬುಕ್.
ಇಲ್ಲಿದೆ ತಗೋ, ಅದು ಮಮ್ಮಿದು. ಬರೀ ಇದರಲ್ಲಿ ABCD ಬರೀ. ಪೂಜೆ ಆಯ್ತಲ್ವಾ, ಬಾಗಿಲು ಸ್ವಲ್ಪ ಓಪನ್ ಮಾಡಿಟ್ಟಿದ್ದೆ, ಇವಾಗ ಆಯ್ತಿದೆ. ಬಿಡಮ್ಮ, ಸೈಡ್ ಬಿಡಮ್ಮ. ಬರಿಯಪ್ಪ, A to Z ಬರಿ. ಹಾಲು ಕೊಡು. ನೋಡಿ ಹೆಂಗೆ ಟ್ರೈಪೋಡ್ ಇಟ್ಟು ಹಾಕಿದ್ಲು. ಏನು ಒಂದು ನಿಮಿಷ ಕೊಂಡಿದ್ರೆ ಹೀಗೇನೆ ಆಗುತ್ತೆ, ಏನು ಮಾಡೋದು? ಎಲ್ಲದು ಬೀಳ್ಸೋದು ಏಳ್ಸೋದು. ನೀವು ತೊಂಡೆಕಾಯಿ ಎತ್ತಿಟ್ಟಿದ್ದೀನಿ ಪಲ್ಯ ಮಾಡೋದಕ್ಕೆ. ನೈಟ್ಗೆ ಸ್ವಲ್ಪ ಸಾಂಬಾರಿದೆ. ನಾನು ಇವಾಗ ಸ್ವಲ್ಪ ಡಯಟ್ನ ಸ್ಟಾರ್ಟ್ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. ಸ್ವಲ್ಪ ಸಾಂಬಾರಿದೆ, ನೋಡೋಣ. ಅವ್ರಿಗೆ ಮಧ್ಯೆ ಬೆಳಗ್ಗೆ ಏನು ಮಾಡಿದ್ದೆ, ಟೊಮೆಟೊ ಬಾತ್ ಮಾಡಿದ್ದೆ. ಮಂಜುಗೆ ಮ್ಯಾಗಿ ಮಾಡಿ ಕೊಟ್ಟು ಕಳಿಸಿದ್ದೆ. ಮಧ್ಯಾಹ್ನ ಸ್ವಲ್ಪ ಇತ್ತು, ಅದ್ರ ಜೊತೆಗೆ ಅವರು ಆಮ್ಲೆಟ್ ತಿನ್ಕೊಂಡು ಹೋಗಿದ್ರು. ನಾನು ಬಂದು ಸ್ವಲ್ಪ ಮಜ್ಜಿಗೆ ತೊಗೊಂಡಿದ್ದೆ. ಇವಾಗ ಜೀರಿಗೆ ಮತ್ತು ಇದು ಕಷಾಯ ಇದು ನೋಡೋಣ, ಅದು ಇಷ್ಟ ಇದ್ದರೆ ತೊಗೋತೀನಿ, ಇಲ್ಲಾಂದರೆ ಸುಮ್ಮನೆ ಹಾಕ್ತೀನಿ ಬಿಡವ. ಒಂದು ನಿಮಿಷ ಕೂಡ ಸೈಲೆಂಟ್ ಇರಲ್ಲ ನೋಡಿ, ಅಡುಗೆ ಮನೆಗೆ ಬಂದುಬಿಟ್ಟು ಈ ರೀತಿ ಇದೆ ನೋಡಿ. ನೆಕ್ಸ್ಟು ಸ್ವಲ್ಪ ದಿನ ಟೈಮ್ ತಗೊಂಡು ಹಾಂ ವೈ ಎಳ್ಸ್ಲ ನೀಟಾಗಿ ಬರಿಬೇಕು.
ವಯಸ್ಸು
ಕಚ್ಚ ಪಿಚ್ಚಿ ಕೊಡು
ನಾನು ಕಟ್ಟಿ ಬರ್ತೀನಿ.
ನೋಡಿ. ಇದೆಲ್ಲ ಏನು ಇವು ಹಿಂಗ, ಇವು ಎಲ್ಲ ಹಿಂಗಿಲ್ಲ, ನೀಟಾಗಿ ಬರಿಬೇಕು.
ನಾನು
ಎಲ್ಲಿ ಬರೆಯೋದು? ಎಲ್ಲಿ ಬರೆಯೋದು? ಇಲ್ಲಲ್ವೇನೋ ಬರೆಯೋದು?
ನಾನು
ಇಲ್ಲಿ ಬರಿಬೇಕಲ್ವೇನೋ? ಮ್ಯಾಮ್ ಹೆಂಗೆ ಬರೆಸ್ತಾರಾ? ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಬರೆಯೋದು ಬಿಟ್ಟು ಫ್ರೆಂಡ್ಸ್ ಇಲ್ಲಿ ಲಾಸ್ಟಲ್ಲಿ ಬರೆಯೋಕೆ ಹೋಗಿದ್ದಾನೆ. ಇಲ್ಲಿ ಬರಿ, ನೀಟಾಗಿ ಬರಿಬೇಕಪ್ಪ. ಮಮ್ಮಿ ಅವತ್ತು ಹೆಂಗೆ ಬರ್ ತೋರಿಸ್ತೋ ಹಂಗೆ, ಓಕೆನಾ? ತಗೋ.
ನಾನು
ನೀನಮ್ಮ, ನೀನಮ್ಮ, ನೀನು ಯಾರಮ್ಮ?
ನೀನಮ್ಮ.
ನೀನು ಯಾರು?
ಅಣ್ಣ.
ಅಣ್ಣನಾ?
ನಾನು ಅಮ್ಮ.
ನೀನು ಯಾರು?
ಅಮ್ಮ.
ಆ
ಅಣ್ಣ.
ಅಣ್ಣನಾ? ನೀನು
ಅಣ್ಣ.
ನೀನು ಅಣ್ಣನಾ?
ಅಲ್ಲ ಅಲ್ಲ ಅಮ್ಮು. ನನ್ನ.
ಅಮ್ಮ, ನಿನ್ನ ಹೆಸ್ರೇನಮ್ಮ?
ಆಟ.
ಆ ಆತ, ನಿನ್ನ ಹೆಸ್ರೇನ?
ಆಟ. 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 ನ.
ಅಣ್ಣ ಹೆಸ್ರೇನು?
ಅಣ್ಣ ಆಟ.
ಅಣ್ಣ ಹೆಸ್ರೇನು? ಅಣ್ಣ ಹೆಸ್ರೇನು? ಹೆಸ್ರೇನು ಅಣ್ಣಂದ ಹೆಸ್ರೇನು?
ಆಟ.
ಮಂಜು.
ಮಂಟು.
ನಿನ್ನ ಹೆಸ್ರೇನು?
ಸಂಡು. ಸಂಡು ಸಂಡು ಸಂಡು. ತಟ್ಟು.
ಚ ಚುಚ್ಚು ಚುಚ್ಚು ಅಂತೆ.
ತಟ್ಟು. ತುಟ್ಟು. ತುಟ್ಟಮ್ಮ. ತುಟ್ಟು.
ಚುಚ್ಚು ಅಲ್ಲ, ಮತ್ತಿನ್ನೇನು?
ನಾನು.
ಹ್ಞೂ ನೀನು.
ನಾನು.
ಹ್ಞೂ ಸರಿ, ಇಲ್ಲಿ ಕೂತ್ಕೋ.
ಮಮ್ಮಿ.
ಹ್ಞೂ ಇಲ್ಲಿ ಬರೀ, ಸ್ಟಾರ್ಟ್ ಮಾಡು.
ABC
A to Z ಬರ್ ತೋರಿಸು.
A to Z.
ಆ ಲೈನ್ ಕಂಪ್ಲೀಟ್ ಆಯಿತು ಅಂದರೆ ಕೆಳಗಡೆ ಲೈನಲ್ಲಿ ಬರಿ.
A
ಇವಾಗ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಇದು ಸೈಡ್ ಡಿಶಿಗೆ ಮಾಡ್ತಾಯಿರೋದು. ಸಾಂಬಾರು ಸ್ವಲ್ಪ ಇದೆ, ನೋಡೋಣ ಅವರು ಏನು ಹೇಳ್ತಾರೋ ಗೊತ್ತಿಲ್ಲ. ಸಾಂಬಾರು ರೈಸ್ ತಿನ್ನೋದು ಅವ್ರಿಗೆ ಸ್ವಲ್ಪ ಅಲರ್ಜಿನೇ, ನೋಡೋಣ ಏನು ಹೇಳ್ತಾರೆ.
ನೋಡಿ ಫ್ರೆಂಡ್ಸ್, ಎಲ್ಲ ಚೆಲ್ಬಿಟ್ಟು ಇವಾಗ ಹೇಳ್ತಾ ಕೂತ್ಕೊಂಡಿದ್ದಾಳೆ ನೋಡಿ. ಒಂದು ನಿಮಿಷ ಕೂರೋದಿಲ್ಲ ವೀಡಿಯೋ ಮಾಡೋ ಅಷ್ಟೊತ್ತಿಗೆ. ನೋಡಿ ಎಷ್ಟು ಕೆಲಸ ಕೊಡ್ತಾ ಇದ್ದಾಳೆ. ಮಂಜು ಕುತ್ಕೊಂಡು ನೋಡ್ತಾ ಇದ್ದಾನೆ, ಚೆಲ್ಬಿಟ್ಲಪ್ಪ ಅಂದಿದ್ದಕ್ಕೆ ಅಮ್ಮು ಬಂದು ಎಲ್ಲ ಚೆಲ್ಬಿಟ್ಲು. ಇದು ಪಾಪ್ಕಾರ್ನ್ ಮಾಡ್ತಾರಲ್ಲ ಆ ಜೋಳ, ಇದು ಮೆಕ್ಕೆಜೋಳ, ಏನು ಹೇಳ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್ ಇದು ಹೆಸರು. ಒಟ್ಟು ಇದು ಪಾಪ್ಕಾರ್ನ್ ಮಾಡೋ ಅಂಥದ್ದನ್ನ ಫುಲ್ ಚೆಲ್ಲಿದ್ಲು. ಅದನ್ನು ಚೆಲ್ಲಿ ಎತ್ತಾಕಿ ಹಿಂಗೆ ಮೇಲೆ ಎದ್ದು ವೀಡಿಯೋಗೆ ಸೆಟ್ ಮಾಡೋ ಅಷ್ಟೊತ್ತಿಗೆ ಫೋನ್ನ ಅಷ್ಟು ಮತ್ತೆ ಬಂದು ಮಕ್ಕನ್ನೆಲ್ಲ ಚೆಲ್ಬಿಟ್ಟು ಹೋಗ್ಬಿಟ್ಲು ಫ್ರೆಂಡ್ಸ್. ಹಿಂಗೆ ಆಗ್ತಾನೆ ಇರುತ್ತೆ ಏನೋ ಒಂದು ಮಾಡೋಕ್ಕೋದ್ರೆ. ಕೆಲವೊಮ್ಮೆ ಅದಕ್ಕೆ ಕಂಟಿನ್ಯೂ ಆಗಿ ವೀಡಿಯೋಸು ಹಾಕೋಕ್ಕೂ ಕಷ್ಟ ಆಗುತ್ತೆ. ವೀಡಿಯೋ ಮಾಡಿ ಒಂದೊಂದು ಟೈಮ್ ವೀಡಿಯೋ ಮಾಡೋಕ್ಕೆ ಮಾಡ್ತಾಯಿರ್ತೀನಿ, ಹಿಂಗೆ ಏನೇನೋ ಆಗಿಬಿಡುತ್ತೆ. ನನಗೂ ಒಂದೊಂದು ಟೈಮ್ ಬೇಜಾರಾಗ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ, ಅಲ್ಲಿಗೆ ನಿಲ್ಲಿಸ್ಬಿಡ್ತೀನಿ ವೀಡಿಯೋನ. ಸರಿ, ಅದೆಲ್ಲ ಆಯಿತು. ಅದೆಲ್ಲ ತೆಗೆದ್ಬಿಟ್ಟು ಇವಾಗ ತೊಂಡೆಕಾಯಿ ಹೆಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಟೈಮ್ ಕೂಡ ಆಯಿತು, ಅಡುಗೆ ಮಾಡೋಣ ಅಂತ ತಿಳ್ಕೊಂಡು. ಟೈಮ್ ಅಂದರೆ ತುಂಬ ಏನಾಗಿಲ್ಲ, ಒಂದು 7 o'clock ಆಗ್ತಾಯಿದೆ ಅಷ್ಟೇ. ಬೇಗ ಬೇಗ ಎಲ್ಲ ಕಡೆ ತೊಳ್ಕೊಂಡು ಕಟ್ ಮಾಡ್ಕೊಂಬಿಡೋಣ ಅಂತ. ಮಂಜುಗಾಗಿ ಹೋಮ್ವರ್ಕ್ ಬರೆದಾದ್ಮೇಲೆ ಮತ್ತೊಂದು ಬುಕ್ ಕೊಟ್ಟಿದ್ನಲ್ವ, ಅದರಲ್ಲಿ ಕೂಡ ಬರಿ ಅಂತ ಹೇಳಿ ಕೊಟ್ಟಿದ್ದೀನಿ. ಅವ್ನಿಗೆ ಅರ್ಜೆಂಟ್ ಬರೆಯೋಕ್ಕೆ ಬಂದ್ರೂ ಅರ್ಜೆಂಟಲ್ಲಿ ಬರೆಯೋಕ್ಕೆ ಹೋಗ್ತಾನೆ. ಕೆಲವೊಂದನ್ನು ವರ್ಡ್ನ ಬಿಟ್ಬಿಟ್ಟಿರ್ತಾನೆ, ಇಲ್ಲಾಂದರೆ ಮಿಕ್ಸ್ ಮ್ಯಾಚ್ ಮಾಡಿಬಿಟ್ಟಿರ್ತಾನೆ. ಅದಕ್ಕೆ ಹೇಳ್ತಾಯಿದ್ದೀನಿ, ಇಲ್ಲ ಇದು ಇಲ್ಲಿ ಇದಾದಮೇಲೆ ಇದಿರಬೇಕು, ಇದಿಲ್ಲ, ಯಾಕೆ ಬರ್ದಿಲ್ಲ ಅಂತ ಕೇಳ್ತಾಯಿದ್ದೀನಿ. ನಾನು ಬರ್ದೆ ಅಂತ ಕೆಲವು ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್, ಹಿಂಗೆ ಹೇಳಿದ್ದು ಮ್ಯಾಮ್, ಹಿಂಗೆ ಹೇಳಿದ್ದು ಮ್ಯಾಮ್ ಅಂತ. ಸರಿ, ಅದಾದಮೇಲೆ ಇನ್ನೊಂದ್ಸಲ ಬರ್ಕೊಂಬ ಅಂತ ಕಳಿಸ್ಬಿಟ್ಟು ನಾನು ಮತ್ತೆ ಇದು ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಲ್ತು ಸರಿಯಾಗಿಲ್ಲ ಫ್ರೆಂಡ್ಸ್, ಹಾಗಾಗಿ ವೀಡಿಯೋ ಎಡಿಟಿಂಗ್ ಆಗಲಿ ವೀಡಿಯೋ ಮಾಡೋದಕ್ಕಾಗಲಿ ಎನರ್ಜಿ ಥರನೇ ಇಲ್ಲ. ಕೋಲ್ಡು, ಕಾಫು, ಕೆಮ್ಮು, ವಾಯ್ಸ್ ಕೂಡ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಈ ಥರ ರೌಂಡ್ ರೌಂಡಾಗಿ ಹೆಚ್ಕೋಬೇಕು ಪಲ್ಯಕ್ಕೆ, ಚೆನ್ನಾಗಿರತ್ತೆ ಈ ಥರ ಹೆಚ್ಕೊಂಡ್ರೆ. ನಾನು ನಿಮ್ಗೆ ತೋರ್ಸೋಕ್ಕೆ ಇಷ್ಟ ಒಂದೊಂದು ಹೆಚ್ಚ್ತಾ ಇದ್ದೀನಿ, ಇಲ್ಲಾಂದರೆ 2-3 ಇಟ್ಕೊಂಡು ಹೆಚ್ಚ್ಬೋದು ದೊಡ್ಡ ದೊಡ್ಡದಾಗಿರೋದನ್ನ ಹಿಂದೆ ಮುಂದೆ ತೆಗೆದ್ಬಿಟ್ಟು.
ನೋಡಿ, ಈ ಥರ ಹೆಚ್ಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ, ರೌಂಡ್ ರೌಂಡಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೈಡ್ ಡಿಶ್ಶಿಗೆಲ್ಲ ಈ ರೆಸಿಪಿ ಕೂಡ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಬೇಳೆ ಸಾಂಬಾರು ಈ ಥರ ಸೈಡ್ ಡಿಶ್ಶಿಗೆ ಏನು ಹೇಳ್ತಾರೆ, ರಸಮ್ಮು ಈ ಥರದಕ್ಕೆಲ್ಲ ಇದು ಚೆನ್ನಾಗಿರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಮಿಷಿನ್ ಮೋಟ್ರ್ ಓಡೋದು ಸೌಂಡ್ ಕೇಳಿಸ್ತಿದೆ, ಇಗ್ನೋರ್ ಮಾಡಿ. ಹಾಗೆ ವೆಯ್ಟ್ ಲಾಸ್ ಕೂಡ ಮಾಡಬೇಕು ಅಂತ ಇದ್ದೀನಲ್ವ, ನೋಡೋಣ. ಒಂದಿನ ಇಂಟ್ರೆಸ್ಟ್ ಇರುತ್ತೆ ಫ್ರೆಂಡ್ಸ್, ಒಂದಿನ ಹೊಟ್ಟೆ ಹಸಿವಾಗಿರುತ್ತೆ, ಒಂದಿನ ಏ ಬಿಡು ಹೆಂಗಿದ್ರು ಕೆಲವೊಮ್ಮೆ ಇರೋದೇ ಉಂಟು ಏನಾಗಲ್ಲ ಹೀಗೆ ಇದ್ಬಿಡೋಣ ಅನಿಸುತ್ತೆ. ಒಂದೊಂದು ಟೈಮ್ ಡ್ರೆಸ್ಸೆಲ್ಲ ನೋಡಿದಾಗ ಇಲ್ಲ ವೆಯ್ಟ್ ಲಾಸ್ ಆಗಬೇಕು ಅಂತ ಅನಿಸುತ್ತೆ. ಅದಕ್ಕೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ 14 ಅವರ್ಸ್ ಸ್ಟಾರ್ಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ. ಅದಾದಮೇಲೆ ನೋಡಿ, ಇದೊಂದು ಕಾರು, ಮ್ಯೂಸಿಕ್ ಕಾರು ಇಟ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಬರ್ರಿ ಅಂತ ಹೇಳಿದರೆ ಬರ್ಬಿಟ್ಟು ಮುಗಿಸ್ಬಿಟ್ಟು. ಇವತ್ತು ಸ್ವಲ್ಪ ಮನೆ ಹರಡಿಲ್ಲ ಫ್ರೆಂಡ್ಸ್, ಫುಲ್ಲು ಆಟ ಸಾಮಾನು ಹರಡಿರ್ತಾರೆ, ಬಟ್ ದಿವಾನ ಹರಡಿದ್ದಾರೆ. ಜೋತ್ ಬೀಳ್ತಾಳೆ ಅಂದ್ಬಿಟ್ಟು ಜೋಲೆ ಬಿಚ್ಚಿಟ್ಟಿದ್ದೀನಿ ನೋಡಿ. ಅದಕ್ಕೆಲ್ಲ ಲೈನಿಂಗ್ ತರಬೇಕು. ಬ್ಲೌಸ್ ಪೀಸ್ ಕೂಡ ಕಟ್ ಮಾಡಿಟ್ಟಿದ್ದೆ ಹೊಲ್ಕೊಳ್ಳೋಣ ಅಂತೇಳ್ಬಿಟ್ಟು. Back neck actually back neck design ಇಟ್ಟಿಲ್ಲ, ಇದಕ್ಕೆ ಸ್ಕ್ವಯರ್ ನೆಕ್ ಇಟ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಆ ಥರ ಹೊಲಿದು, ಹಾಗಾಗಿ ಹೊಲಿತೀನಿ ಫ್ರೆಂಡ್ಸ್, ಬೇರೆ ಯಾರಿಗೂ ಹೊಲಿತಾ ಇಲ್ಲ ಅಷ್ಟೇ. ನನಗೆ ಇನ್ನೊಂದು ಸ್ವಲ್ಪ ಟ್ರೈನಿಂಗ್ ಆಗಬೇಕು ಅಂತ, ಬುಟಿಕ್ ಫಿನಿಶಿಂಗ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಟ್ರೈನಿಂಗ್ ಆಗಬೇಕು.
ಧಾರಾವಾಹಿ ಬರ್ತಿತ್ತು ಫ್ರೆಂಡ್ಸ್, ಅದು ನೋಡಿಕೊಂಡು ಹೀಗೆ ಬಂದೆ. ಧಾರಾವಾಹಿ ಬರ್ತೈತೆ, ಯಾವುದಾದ್ರು ಭಾಗ್ಯಲಕ್ಷ್ಮಿ ಧಾರಾವಾಹಿ. ಯಾರೆಲ್ಲ ಈ ಸೀರಿಯಲ್ನ ನೋಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಅವರು ಸರಿ ಏನಾದ್ರು ಕೊಡು ತಿನ್ನೋದಕ್ಕೆ ಅಂದರು, ಸರಿ ಹಾಗಾಗಿ ಬಿಸ್ಕೆಟ್ ಕೊಡ್ತಾಯಿದ್ದೀನಿ. ಡೈಲಿ ನಮಗೆ 1 ಲೀಟ್ರ್ ಹಾಲು ಬೇಕಾಗುತ್ತೆ ಫ್ರೆಂಡ್ಸ್, ಹಾಗಾಗಿ ಹಾಲು ತೊಗೊಂಡು ಬಂದು ಕೊಟ್ಟಿದ್ದರು ಮುಂಚೆನೇ. ಇವಾಗ ಸ್ವಲ್ಪ ಮನೇಲೇ ಇರ್ತಿದ್ದೀನಲ್ವ, ಏನೋ ವರ್ಕರ್ಸ್ ಕೂಡ ಸ್ವಲ್ಪ ಸೆಟ್ ಆಗ್ತಿಲ್ಲ ಶಾಪ್ಗೆ, ಹಾಗಾಗಿ ಇವಾಗ ನಾನೇ ಹೋಗ್ಬೇಕು. ಇವಾಗ ನೆಕ್ಸ್ಟು ಒಂದು ವಾರ ಇದ್ದೆ ಫ್ರೆಂಡ್ಸ್ ಮನೇಲೇ, ಹಾಗಾಗಿ ವೀಡಿಯೋನ ಮಾಡಿದ್ದೀನಿ ಅಷ್ಟೇ. ಇಲ್ಲಾಂದರೆ ಈವ್ನಿಂಗ್ ರೊಟೀನೇ ಜಾಸ್ತಿ ಇರ್ತಿತ್ತು.
ಮನೆಯಲ್ಲಿ ಇದ್ದರೆ ಮಾರ್ನಿಂಗು ಆಫ್ಟರ್ನೂನು ಎಲ್ಲ ಕ್ಯಾಪ್ಚರ್ ತೊಗೋಬೋದು, ಇಲ್ಲದೇ ಇರೋ ಕಾರಣ ಈ ಥರ ಇರುತ್ತೆ. ಬಟ್ ಬೇರೆ ವೀಡಿಯೋಸ್ ಮಾಡೋದಕ್ಕೂ ಟೈಮ್ ಸಾಕಾಗಲ್ಲ ಫ್ರೆಂಡ್ಸ್. ಈವ್ನಿಂಗ್ ಬರ್ತೀನಿ, ಮಕ್ಕಳು ರೆಡಿ ಮಾಡೋದು ನೀವು ಆಲ್ರೆಡಿ ನನ್ನ ಈವ್ನಿಂಗ್ ರೊಟೀನೆಲ್ಲ ನೋಡಿರ್ತೀರ. ಅದಾದಮೇಲೆ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ವ ಈರುಳ್ಳಿ, ಈ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರಲ್ಲ, ಚಪಾತಿಗೆ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ಸೈಡ್ ಡಿಶಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ರಷ್ಟು ಚೆನ್ನಾಗಿರಲ್ಲ ಅಂತ. ಉದ್ದಿನಬೇಳೆ ಚಿಕ್ಕ ಚಿಕ್ಕದಾಗಿರೋ, ಕಡಲೆಬೇಳೆ ಸ್ವಲ್ಪ ದೊಡ್ಡದಾಗತ್ತಲ್ವ, ಹಾಗಾಗಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲಿ ಈ ಥರ ಬಾಡಿಸ್ಕೊತಿದ್ದೀನಿ ಕೆಂಪಾಗೋವರೆಗೂ. ಸ್ವಲ್ಪ ಕೋಲ್ಡ್ ಆಗಿದೆ ಫ್ರೆಂಡ್ಸ್, ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ ಆಗ್ತಾಯಿಲ್ಲ ಒಂದೊಂದು ಟೈಮ್ ಇದೊಂಥರ ಇದಾಗ್ತಾಯಿದೆ ಮಾತಾಡೋದಕ್ಕೆ. ಅದಾದಮೇಲೆ ಇದನ್ನು ಹಾಕ್ಕೊಳ್ತಾಯಿದ್ದೀನಿ ಪೌಡರ್ನ. ಇವಾಗ ಅರಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ, ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕ್ಕೋಬೋದು ಫ್ರೆಂಡ್, ನನ್ನ ಮಕ್ಕಳು ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಖಾರದ ಪುಡಿನೇ ಹಾಕ್ಕೊಳ್ತಿದ್ದೀನಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾಯಿದ್ದೀನಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥದ್ದನ್ನ ತೊಂಡೆಕಾಯಿನ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ ಟೇಸ್ಟಾಗಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಹಾಗೆ ಹಾಲು ಪಕ್ಕದಲ್ಲಿ ಕಾಯಕ್ಕೆ ಇಟ್ಕೊಂಡು ಸೊ ಈಗ ಅನ್ನಕ್ಕೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಅಕ್ಕಿನ ಹಾಕ್ಕೊಳ್ತಾಯಿದ್ದೀನಿ. ಕೆಳಗಡೆ ಇಟ್ಟಿದ್ದೀನಲ್ವ, ಹಾಗಾಗಿ. ಅಕ್ಕಿನ 2-3 ಸಲ ವಾಶ್ ಮಾಡ್ಕೊಳ್ತಾಯಿದ್ದೀನಿ. ಈ ನೀರು ನಾವು ಟ್ಯಾಂಕರ್ ಓಡಿಸೋದ್ರಿಂದ ಇದನ್ನು ಹಾಕಲ್ಲ ಫ್ರೆಂಡ್ಸ್, ನಾವು ಕುಡಿಯೋ ನೀರನ್ನೇ ಹಾಕ್ಕೊಳ್ತೀನಿ. ಬೋರಿಂದ ಬರೋದಿದ್ರೆ ಡೈರೆಕ್ಟ್ ಹಾಕ್ಕೋಬೋದು. ನಾವು ಟ್ಯಾಂಕರ್ ಓಡಿಸೋದ್ರಿಂದ ಡೈರೆಕ್ಟ್ ನೀರನ್ನ ಹಾಕ್ಕೊಳ್ಳಲ್ಲ, ತೊಳೆಯೋಕ್ಕಷ್ಟೇ ಯೂಸ್ ಮಾಡಿಕೊಂಡು ಎಲ್ಲ ಕ್ಯಾನ್ ನೀರನ್ನೇ ಯೂಸ್ ಮಾಡ್ಕೊಳ್ತೀನಿ.
ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು, ಮಂಜುಗೆ ಹೋಮ್ವರ್ಕ್ ಕೊಟ್ಟಿದ್ನಲ್ವ, ಹಾಗಾಗಿ ಈ ಕಡೆ ಅಡ್ರೆಸ್ ಇಲ್ದಂಗೆ ಸೈಲೆಂಟಾಗಿ ಕೂತಿದ್ದಾರೆ. ಗ್ಯಾಪಲ್ಲಿ ಮಮ್ಮಿ ಅದು ಇದು ಅಂತ ಹೇಳ್ತಾನೆ ಇದ್ದರು, ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಚೆನ್ನಾಗಿ ತೊಳ್ಕೊಂಬಿಟ್ಟು ಆ ನೀರು ಈವ್ನಿಂಗ್ ಆಗಿದ್ದರಿಂದ ಚೆಲ್ತಾ ಇದ್ದೀನಿ. ಇಲ್ಲಾಂದರೆ ಒಂದು ಬಕೆಟ್ ಇಟ್ಕೊಂಡು ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್ ಬೆಳಗ್ಗೆ ಹೊತ್ತಾದರೆ. ಸಂಜೆ ಹೊತ್ತು ಆದಮೇಲೆ ಸಂಜೆ ಆದಮೇಲೆ ಗಿಡಗಳಿಗೆ ನೀರು ಹಾಕಬಾರ್ದು ಅಂತಾರಲ್ವ, ಹಾಗಾಗಿ ಕೆಳಗಡೆನೇ ಇದನ್ನು ಬಿಟ್ಟಿದ್ದೀನಿ. ಇಲ್ಲಾಂದರೆ ಒಂದು ಇದು ಬಕೆಟು ಪಾತ್ರೆನೂ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಗಿಡಗಳಿಗೆ ಹಾಕಿದ್ರೆ. ನೋಡಿ, ಕ್ಯಾನ್ ವಾಟ್ರನ್ನೇ ಹಾಕ್ತಾಯಿದ್ದೀನಿ. ಕೆಲವೊಮ್ಮೆ ಹಾಗೆ ಮಾಡ್ತಾ ಮಾಡ್ತಾನೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಕೆಲವೊಮ್ಮೆ ಅಯ್ಯೋ ಆಮೇಲೆ ಮಾಡ್ಕೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಹಾಗೆ ಹಳೆ ಹಾಲೆಲ್ಲ ಸ್ವಲ್ಪ ಇತ್ತಲ್ವ, ಅದನ್ನು ನೋಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಮೊಸರು ಕೂಡ ಎಪ್ಪಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಹಾಫ್ ಲೀಟ್ರ್ ಹಾಲಲ್ಲಿ ಹಾಕಿರೋವಂಥದ್ದು ಸಖತ್ತಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಈ ಥರ ಈ ಥರ ಹೆಂಗೆ ಮಾಡೋದು ಅಂತ ಏನಾದ್ರು ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ನೆಕ್ಸ್ಟ್ ಇಲ್ಲಾಂದರೆ ಅದ್ರ ಇನ್ನೊಂದು ವೀಡಿಯೋದಲ್ಲಿ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಕೂಡ ಆಯಿತು. ಹಾಗೆ ಇದು ನೋಡಿ, ಇದೆರಡು ಪಿಂಗಾಣಿದು ಕೂಡ ತೊಗೊಂಡು ಬಂದಿದ್ದೆ. ಉಪ್ಪು ಡಬ್ಬ ಇದ್ದರೆ ಈ ಥರ ಹಾಕಿಟ್ರೆ ಒಳ್ಳೆಯದು ಅಂತ ಹೇಳ್ತಾರೆ ಅಂದ್ಬಿಟ್ಟು. ಆಮೇಲೆ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮುಚ್ಚೋಕೆ ಒಂದು ಕೈಯೆಲ್ಲ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಸ್ಟೀಲ್ ತೊಗೊಂಡ್ಬಿಟ್ಟು ನಿಜವಾಗ್ಲೂ ಕೆಲವೊಮ್ಮೆ ಸೀದೆ ಹೋಗುತ್ತೆ ಫ್ರೆಂಡ್ಸ್. ಸ್ಟೀಲ್ ತೊಗೊಂಡ್ಬಿಟ್ಟು ಯಾಕೆ ತೊಗೊಂಡು ಅನ್ನಿಸ್ಬಿಡ್ತು. ಎರಡು ತೊಗೊಂಡಿದ್ದೆ, ಅಲ್ಯೂಮಿನಿಯಮ್ದೇ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಕೆಲವೊಮ್ಮೆ ಪಲಾವು ಸಾಂಬಾರೆಲ್ಲ ಒಂದೊಂದು ಟೈಮ್ ಸೀದೆ ಹೋಗ್ಬಿಡುತ್ತೆ ಈ ಕುಕ್ಕರಲ್ಲಿ. ನೀವು ಯಾವ ಕುಕ್ಕರ್ನ ಯೂಸ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾನು ಇದು ಬಟರ್ಫ್ಲೈ ಅವ್ರದ್ದು ತೊಗೊಂಡಿದ್ದೆ. ತೊಗೊಂಡಾಗಿಂದನೂ ಇದೇ ಪ್ರಾಬ್ಲಮ್ಮು. ಹಾಗಾಗಿ ಬೇರೆದು ನೋಡೋಣ ಅಂತ ಇದ್ದೀನಿ. ಹಾಗೂ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೀನಿ, ಆದರೂ ಆಗ್ತಾಯಿಲ್ಲ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೆಳಗಡೆ ಎಲ್ಲ ಬಿದ್ದಿತ್ತಲ್ವ ಕಟ್ಟೆ ಕ್ಲೀನ್ ಮಾಡಿ ಅದೆಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಡಾದಮೇಲೆ ಮಕ್ಳಿಗೆ ಊಟ ಮಾಡ್ಸೋಕೆ ಬಂದೆ. ಅವ್ರಿಗೆ ನೋಡಿ ಅವ್ರದ್ದೇ ಇದು ಮಾಡಿಟ್ಟಿದ್ದೀನಿ, ಅವ್ರು ತಿನ್ನಲಿಲ್ಲ.